Welcome to my channel JVSC vlogs. ನಾನು ಜ್ಯೋತಿ ಅಂತ. ಇವತ್ತಿನ ವಿಡಿಯೋದಲ್ಲಿ ಕೂದಲಿನ ಸಮಸ್ಯೆಗೆ ಒಂದು ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರುವಂಥದ್ದು, ಮನೆಯಲ್ಲೇ ಮಾಡುವಂಥದ್ದು. ಸಾಮಾನ್ಯವಾಗಿ ಕೊಬ್ಬರಿ ಎಣ್ಣೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಕೊಬ್ಬರಿ ಎಣ್ಣೆಗೆ ಒಂದೆರಡು ಇಂಗ್ರೀಡಿಯೆಂಟ್ಸ್ನ ಬಳಸಿ ಹೇಗೆ ಹೋಮ್ ರೆಮಿಡಿನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಅದ್ರ ಜೊತೆಗೆ ಎರಡು ಹೇರ್ ಆಯಿಲ್ನ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು ತೋರಿಸ್ತೀನಿ. ಹಾಗೆ ಅದ್ರ ಜೊತೆಗೆ ಆ ಎರಡು ಹೇರ್ ಆಯಿಲ್ ಯಾವುದು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಈ ಥರ ಮಾಡ್ಕೊಂಡಿರೋ ಎಣ್ಣೆನ ಯಾರು ಬೇಕಾದರೂ ಎಷ್ಟು ಬೇಕಾದರೂ ಹಚ್ಕೋಬೋದು. ತುಂಬಾ ಸುಲಭ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ತೋರಿಸ್ತೀನಿ ಇವಾಗ. ನೋಡ್ತಾ ಇದ್ದೀರಲ್ಲ, ಇದು ಕೊಬ್ಬರಿ ಎಣ್ಣೆ, ನೀವು ನೋಡ್ಬೋದು. ಇದು ಕೊಬ್ಬರಿ ಎಣ್ಣೆ ನೇತ್ರಾವತಿ ಅಂತ ಇದೆ. ಇದು ಧರ್ಮಸ್ಥಳದಲ್ಲಿ ತೊಗೊಂಬಂದಿದ್ದು. ನೀವು ಇಲ್ಲೇ ಸಿಗುವಂಥ ಕೊಬ್ಬರಿ ಎಣ್ಣೆನ ಹಾಕೋಬೋದು. ನಾವು ಕೂಡ ಅದನ್ನೇ ಬಳಸ್ತೀವಿ. ನಾವು ಧರ್ಮಸ್ಥಳಕ್ಕೆ ಹೋದಾಗ ಈ ಥರ ತೊಗೊಂಡು ಬಂದಿರ್ತೀವಿ. ಒಂದು ಅರ್ಧ ಕೆಜಿ 1 ಕೆಜಿ ತೊಗೊಂಡು ಬಂದರೆ ಭಾಳ ದಿವಸ ಆಗುತ್ತೆ. ಹಾಗಾಗಿ ನಾವು ತೊಗೊಂಬಂದಿದ್ದು ಇನ್ನೂ ಒಂದು ಸ್ವಲ್ಪ ಇತ್ತು, ಅದನ್ನೇ ನಾನು ತೋರಿಸ್ತಾ ಇದ್ದೀನಿ. ಇದು ಕೊಬ್ಬರಿ ಎಣ್ಣೆ. ಪ್ಲೇಟಲ್ಲಿ ನೀವು ಇಲ್ಲಿ ನೋಡ್ಬೋದು, 1 ಟೀ ಸ್ಪೂನು ಮೆಂತೆಕಾಳು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವಿನ ಎಲೆ ತೊಗೊಂಡಿದ್ದೀನಿ. ಇವು ಎರಡೇ ಸಾಕು. ಇದೇ ಬೇಕಾದಷ್ಟು ಕೊಬ್ಬರಿ ಎಣ್ಣೆ ಮಾಡೋದಕ್ಕೆ ಬೇಕಾದಷ್ಟಾಯಿತು. ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡಿದರೆ. ಇದನ್ನು ಮೆಂತೆಕಾಳನ್ನು ಕುಟ್ಟಿ ಪುಡಿ ಮಾಡಿ, ಮತ್ತು ಇದು ಕರಿಬೇವಿನ ಎಲೆನ ಸ್ವಲ್ಪ ಕೈಯಲ್ಲೇ ಮುರಿದು ಹಾಕಿ ಇದಕ್ಕೆ ಎಣ್ಣೆ ಹಾಕ್ಕೊಂಡು ಇದರಲ್ಲಿ ನಾನು ಬಿಸಿ ಮಾಡ್ಕೊತೀನಿ, ಕುದಿಸ್ಬಿಡ್ತೀನಿ. ಒಂದು ಕುದಿ ಕುದಿ ಕುದ ತಕ್ಷಣ ಬಂದ್ ಮಾಡಿಬಿಡ್ತೀನಿ ಗ್ಯಾಸನ್ನು. ಆವಾಗ ನಮ್ಮದು ಹೋಮ್ ರೆಮಿಡಿ ರೆಡಿ ಆಗುತ್ತೆ. ಪ್ರತಿದಿನ ನೀವು ಈ ಆಯಿಲ್ನ ತಲೆಗೆ ಅಪ್ಲೈ ಮಾಡ್ಕೋಬೋದು. ನಾನು ಮಾಡಿ ತೋರಿಸ್ತೀನಿ ಇವಾಗ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊತೀನಿ. ಒಂದು ಸಣ್ಣ ಬೌಲಲ್ಲಿ ನಾನು ಇಷ್ಟು ಕೊಬ್ಬರಿ ಎಣ್ಣೆನ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಅದು ತಂಪಿಗೆ ಗಟ್ಟಿಯಾಗೈತಿ. ಇವಾಗ ಬಿಸಿ ಮಾಡಿದರೆ ಒಂದು ಸ್ವಲ್ಪ ಕರಗ್ತೈತಿ. ಇವಾಗ ಮೆಂತೆಕಾಳನ್ನ ನಾನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವನ್ನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕಿ ತೋರಿಸ್ತೀನಿ. ನಾನು 1 ಟೀ ಸ್ಪೂನು ಮೆಂತೆಕಾಳನ್ನ ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ. ನೀವು ಇದಕ್ಕಿಂತ ಸಣ್ಣ ಪುಡಿ ಬೇಕಾದರೂ ಮಾಡ್ಕೋಬೋದು. ಕರಿಬೇವನ್ನು ಮತ್ತು ಪುಡಿ ಮಾಡಿಟ್ಕೊಂಡಿದ್ದೀನಿ, ಪೀಸ್ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಎಲ್ಲ ಕರಗಿದೆ. ಇವಾಗ ಕರಗಿದೆ, ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ ತಕ್ಷಣ ಇದನ್ನು ಅದಕ್ಕೆ ಹಾಕಿ, ಅದು ಒಂದೇ ಕುದಿ ಬಂದ ತಕ್ಷಣ, ಹಂಗೆ ಮೇಲೆ ಬುರುಗ್ನಂಗೆ ಬಂದ ತಕ್ಷಣ ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ತೋರಿಸ್ತೀನಿ ನೋಡಿ ನಾನು ನಿಮ್ಗೆ ಇವಾಗ.
ಓಕೆ, ಇವಾಗ ಹಾಕ್ತೀನಿ ನೋಡಿ, ಮೆಂತೆ ಪುಡಿ ಮತ್ತು ಕರಿಬೇವು ಎರಡನ್ನು ಹಾಕ್ತೀನಿ. 1 ಟೀ ಸ್ಪೂನಿಂದ ಈ ಥರ ಮಾಡಿದರೆ ಒಂದೇ ಒಂದು ಕುದಿ ಬಂದರೆ ಸಾಕು. ನೋಡ್ತಾ ಇದ್ದೀರಲ್ಲ, ನೋಡ್ರಿ, ಕೊಬ್ಬರಿ ಎಣ್ಣೆ ಈ ಥರ ಕುದೀತಿರುವಾಗಲೇ ಎಷ್ಟು ಗಮ್ ಅಂತ ವಾಸನೆ ಬರ್ತಾ ಇದೆ. ಓಕೆ, ಇವಾಗ ಆಫ್ ಮಾಡಿಬಿಡ್ತೀನಿ ಗ್ಯಾಸನ್ನು. ಆಯ್ತು, ಇವಾಗ ಇದು ಇಷ್ಟೇ. ಇದು ತಣ್ಣಗಾಗಕ್ಕೆ ಬಿಡಬೇಕು. ಅದಷ್ಟೇ ಅದೇ ಕರಿಬೇವು ಸ್ವಲ್ಪ ಅದರಲ್ಲಿ ಇದು ಆಗುತ್ತದು. ಇವಾಗ ಹೋಮ್ ರೆಮಿಡಿ ರೆಡಿ ಆಯಿತು. ಈ ಕೊಬ್ಬರಿ ಎಣ್ಣೆನ ಬೇಸಿಗೆ ಕಾಲದಲ್ಲಿ ಹಚ್ಕೊಂಡ್ರೆ ತಲೆಗೆ ತಂಪು, ಕೂದಲು ಕೂಡ ಸೊಂಪಾಗಿ ಬೆಳೆಯುತ್ತೆ. ಬರೀ ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ರೆ ಬೇಸಿಗೆ ಕಾಲದಲ್ಲಿ ಬೆವರಿನ ವಾಸನೆಗೆ ಒಂಥರ ಸ್ಮೆಲ್ ಆಗಿಬಿಡುತ್ತೆ ತಲೆಯೆಲ್ಲ. ಈ ಥರ ಕರಿಬೇವು ಮತ್ತು ಮೆಂತ್ಯಕಾಳನ್ನು ಹಾಕಿ ಕುಟ್ಟಿ ಹಾಕಿ ಹಚ್ಕೊಂಡು ಈ ಥರ ಕೊಬ್ಬರಿ ಎಣ್ಣೆ ಮಾಡಿ ಹಚ್ಕೊಂಡ್ರೆ ತಲೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಆ ಥರ ಕೆಟ್ಟ ಸ್ಮೆಲ್ ಏನು ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಣ್ಣೆ ಮಾಡಿ ಹಚ್ಕೊಳ್ಳೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಟೈಮ್ ಆದಾದಂಗೆ ಒಂದು ವಾರ ಹಚ್ಕೊತಾ ಬಂದರೆ ಕೂದಲು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಳ್ಳೋವಂಥ ಹೋಮ್ ರೆಮಿಡಿ ಇದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಒಂದು ಬಾಟ್ಲಿಗೆ ಹೀಗೆ ತಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ತೆಗೆದಿಟ್ಕೊಂಡ್ರೆ ಪ್ರತಿದಿನ ನೀವು ಈ ಕೊಬ್ಬರಿ ಎಣ್ಣೆನ ತಲೆಗೆ ಅಪ್ಲೈ ಮಾಡ್ಕೋಬೋದು. ಇದು ಕೊಬ್ಬರಿ ಎಣ್ಣೆ, ಇದು ಆಲ್ಮಂಡ್ ಆಯಿಲ್, ಬಾದಾಮ್ ಆಯಿಲ್, ಇದು ಡಾಬರ್ ಆಮ್ಲ ಹೇರ್ ಆಯಿಲ್ ನೀವು ನೋಡ್ಬೋದು. ಈ ಎಣ್ಣೆ ಖಾಲಿಯಾದಾಗ ನನಗೆ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂದಾಗ ನಾನೇನು ಮಾಡ್ತೀನಿ, ಕೊಬ್ಬರಿ ಎಣ್ಣೆ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಹಚ್ಕೊತೀನಿ. ಅಥವಾ ಇದು ಇಲ್ಲ ಅಂದರೆ ಇದನ್ನು ಹಚ್ಕೊತೀನಿ. ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನಾನು ಇದ್ರ ಜೊತೆ ಮಿಕ್ಸ್ ಮಾಡಿ, ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಹಚ್ಕೊತೀನಿ. ಕೊಬ್ಬರಿ ಎಣ್ಣೆನ ಮೊದಲು ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ. ಒಂಚೂರು ನಚ್ಚ ಬೆಚ್ಚಗಾದ್ಮೇಲೆ ಅದ್ರ ಜೊತೆಗೆ ಆಲ್ಮಂಡ್ ಆಯಿಲ್ನ ಮಿಕ್ಸ್ ಮಾಡಿ ಹಚ್ಕೊತೀನಿ, ಅಥವಾ ಇದು ಡಾಬರ್ ಆಮ್ಲ ಹೇರ್ ಆಯಿಲ್ನ ಮಿಕ್ಸ್ ಮಾಡಿ ಹಚ್ಕೊತೀನಿ. ಇವು ಎರಡು ಕೂಡ ತುಂಬ ಚೆನ್ನಾಗಾಗುತ್ತೆ, ಕೂದಲು ಉದುರೋದು ನಿಲ್ಲುತ್ತೆ, ಇದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಸಾಮಾನ್ಯವಾಗಿ ನಾವು ಪ್ರತಿದಿನ ಬಳಸೋದು ಇದೇ ಎಣ್ಣೆನೇ ನಾನು ಬಳಸ್ತೀನಿ. ಅಕಸ್ಮಾತ್ ಇಲ್ಲದೆ ಇದ್ದಾಗ ಇವನ್ನು ನಾನು ಬಳಸ್ತೀನಿ. ಮಧ್ಯೆ ಮಧ್ಯೆ ಇವನ್ನು ಕೂಡ ನಾನು ಬಳಸ್ತೀನಿ. ಅದಕ್ಕೆ ನಿಮಗೆ ತೋರಿಸಿದ್ದು ಕೊಬ್ಬರಿ ಎಣ್ಣೆ ಜೊತೆಗೆ ಇದು ಅಥವಾ ಇದು, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನಾನು ಮಿಕ್ಸ್ ಮಾಡಿ ಹಚ್ಕೊತೀನಿ. ಎರಡನ್ನೂ ಮಿಕ್ಸ್ ಮಾಡಿ ಹಚ್ಕೋಬೋದು, ಆದರೆ ಯಾವುದಾದ್ರೂ ಒಂದನ್ನು ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಕೂಡ ಹಾಗೆ ಮಾಡೋದು.
ಈ ಥರ ಹೇರ್ ಆಯಿಲ್ನ ಯಾರು ಬೇಕಾದರೂ ಹಚ್ಕೋಬೋದು. ಕೂದಲು ಉದುರೋದು ನಿಲ್ಲುತ್ತೆ, ಕೂದಲು ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಇದರಿಂದ. ಇದು ಕೂಡ ಅಷ್ಟೇ, ಕೂದಲು ಉದುರೋದು ನಿಲ್ಲುತ್ತೆ, ಕೂದಲು ಬೆಳೆಯೋದಕ್ಕೂ ಸ್ಟಾರ್ಟ್ ಆಗುತ್ತೆ, ತುಂಬ ಚೆನ್ನಾಗುತ್ತೆ. ಇದೇನು ಯಾವುದೇ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ನಾನು ಯೂಸ್ ಮಾಡಿ ನಿಮ್ಗೆ ಹೇಳ್ತಾ ಇರೋದು. ಇವೆರಡಲ್ಲಿ ಯಾವುದಾದ್ರು ಒಂದನ್ನು ನಾನು ಇದಕ್ಕೆ ಮಿಕ್ಸ್ ಮಾಡಿ ಹಚ್ಕೊತೇನೆ. ಈ ಹೇರ್ ಆಯಿಲ್ನ ಎಷ್ಟು ದಿವಸ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಕೂಡ ಇದನ್ನೇ ಬಳಸ್ತೀನಿ. ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಇದನ್ನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.